ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕೊನೆಯಿಲ್ಲದ ಕಲಿಕೆ. ಲೇಖಕರು ವಿಠಲ ಇಜೇರಿ. ವೀಣಾ ಬಾಲಿಕಾ ಪ್ರೌಢಶಾಲೆಯ ಶಿಕ್ಷಕಿ. ಆಕೆ ಅಲ್ಲಿ ವಿಜ್ಞಾನ ಮತ್ತು ಗಣಿತದ ತರಗತಿ ತೆಗೆದುಕೊಳ್ಳುತ್ತಾಳೆ. ಸ್ವಂತ ಚೆನ್ನಾಗಿ ತಯಾರಿ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪಾಠ ಮಾಡುತ್ತಾಳೆ. ವೀಣಾ ಸದಾ ಚಟುವಟಿಕೆಯಿಂದ ಕೂಡಿದ್ದು ಹಸನ್ಮುಖಿ, ವಿದ್ಯಾರ್ಥಿನಿಯರ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿದ್ದಾಳೆ. ಮಕ್ಕಳ ಕ್ರೀಡಾ ಚಟುವಟಿಕೆಗಳಿಗೆ ಮತ್ತು ಶಾಲೆಯ ರಂಗ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಭಾಗವಹಿಸಲು ಉತ್ತೇಜನ ನೀಡುತ್ತಿದ್ದಳು. ನಾಟಕ, ಚರ್ಚೆಗಳಲ್ಲಿ ಭಾಗವಹಿಸುವವರಿಗೆ ತರಬೇತಿ ನೀಡುತ್ತಿದ್ದಳು. ಹೊಸ ಹೊಸ ವಿದ್ಯಮಾನಗಳನ್ನು ತನ್ನ ಶಿಷ್ಯರೊಂದಿಗೆ ಹಂಚಿಕೊಳ್ಳುತ್ತಿದ್ದಳು. ವೀಣಾ ಹೊಸದಾಗಿ ಕಂಪ್ಯೂಟರ್ ಶಿಕ್ಷಣ ಪಡೆದಿದ್ದಾಳೆ. ಭಾರತದ ಸ್ವಾತಂತ್ರ್ಯ ಸಮರದ ನಕ್ಷತ್ರಗಳು ಎಂಬ ವಿಷಯದಲ್ಲಿ PhD ಪಡೆದಿದ್ದಾಳೆ. ಈ ಎಲ್ಲ ಗುಣಗಳಿಂದಾಗಿ ಶಾಲೆಯ ವ್ಯವಸ್ಥಾಪಕ ವರ್ಗದವರಿಗೂ ವೀಣಾಳ ವ್ಯಕ್ತಿತ್ವ ಮೆಚ್ಚುಗೆಯಾಗಿತ್ತು. ಆಕೆಯ ಉತ್ಕರ್ಷವನ್ನು ಸಹಿಸದ ಕೆಲವು ಶಿಕ್ಷಕಿಯರು ವೀಣಾಳ ಬಗ್ಗೆ ಅಸೂಯೆ ಹೊಂದಿದ್ದರು. ಶಿಕ್ಷಕರ ಕೊಠಡಿಯಲ್ಲಿ ಆಕೆಯ ಅನುಪಸ್ಥಿತಿಯಲ್ಲಿ ಆಕೆಯ ಕುರಿತು ಇಲ್ಲ ಸಲ್ಲದ ಮಾತನಾಡುತ್ತಿದ್ದರು. ವೀಣಾಗೆ ಈ ಶಿಕ್ಷಣ ಸಂಸ್ಥೆಯ ಮುಖ್ಯ ಅಧ್ಯಾಪಕಿಯಾಗುವ ಆಸೆಗಾಗಿ ಇಷ್ಟೆಲ್ಲ ಕೆಲಸ ಮಾಡುತ್ತಿದ್ದಾಳೆ ಎಂದು ಆಪಾದಿಸುತ್ತಿದ್ದರು. ವೀಣಾ ಇದ್ಯಾವುದನ್ನು ಗಮನಿಸದೆ ಪ್ರಾಮಾಣಿಕವಾಗಿ ತನ್ನ ಕೆಲಸ ಮಾಡಿಕೊಂಡಿದ್ದಳು. ಅದೊಂದು ದಿನ ಶಿಕ್ಷಕರ ಕೊಠಡಿಯಲ್ಲಿ ವೀಣಾಳ ವಿಷಯ ಮಾತಾಡಿಕೊಂಡಿರುವಾಗಲೇ ಆಕೆ ಅಲ್ಲಿಗೆ ಬಂದಳು. ಕೂಡಲೇ ಎಲ್ಲರೂ ಸುಮ್ಮನಾದರು. ಆಕೆಗೆ ಅಲ್ಲಿ ಕೃತ್ರಿಮ ಶಾಂತಿ ನೆಲೆಸಿದ ಅನುಭವವೆನಿಸಿತು. ಅಷ್ಟರಲ್ಲಿ ಆಕೆಗೆ ಒಂದು ಪ್ರಶ್ನೆ ತೂರಿ ಬಂತು. ರೀ ವೀಣಾ, ಎಷ್ಟೊಂದು ಶ್ರಮವಹಿಸುತ್ತೀರಿ? ನಿಮಗೆ ಮ್ಯಾನೇಜ್ಮೆಂಟ್ ಹೆಚ್ಚಿನ ಸಂಬಳ ಕೊಡುತ್ತಾ, ಇಲ್ಲ ಪ್ರಮೋಷನ್ ಕೊಡುತ್ತಾ? ಮನೆ ಕೆಲಸ ಬಿಟ್ಟು ಲಾಭವಿಲ್ಲದ ಈ ಕೆಲಸ ಯಾಕೆ ಮಾಡಬೇಕು? ವೀಣಾ ಹೇಳಿದ್ಲೋ, ನಾನು ಹೊಸ ಹೊಸ ವಿಷಯ ಕಲಿತಂತೆ ಮನಸ್ಸು ತಿಳಿಯಾಗುತ್ತದೆ, ದೇಹ ಲವಲವಿಕೆಯಿಂದ ಕೂಡಿರುತ್ತದೆ, ಉತ್ಸಾಹದ ಊಟೆ ಚಿಮ್ಮುತ್ತಿರುತ್ತದೆ. ಅಷ್ಟೇ ಅಲ್ಲ, ಬೇಸರವೇ ಆಗುವುದಿಲ್ಲ. ಮಕ್ಕಳ ವಿವಿಧ ಚಟುವಟಿಕೆಗಳಲ್ಲಿ ಮೈ ಮರೆಯುವುದು ನನಗೆ ಧ್ಯಾನಸ್ಥ ಸ್ಥಿತಿ ಅನುಭವಕ್ಕೆ ಬರುವುದು.
ಹಾಗೆಂದು ಮನೆ ನಿರ್ಲಕ್ಷ್ಯ ಮಾಡಿದ್ದೇನೆ ಅಂತ ಅಲ್ಲ. ವೀಣಾಳ ಈ ವಿವರಣೆ ಕೇಳಿ ಅಲ್ಲಿದ್ದ ಶಿಕ್ಷಕಿಯರಿಗೆಲ್ಲ ದಂಗಾಗಿ ಹೋದರು. ಸಮಯದ ಲಕ್ಷ್ಮಣ ರೇಖೆಯಲ್ಲಿ ಕೆಲಸ ಮಾಡಿದವರು ನಿವೃತ್ತರಾದರು. ವೀಣಾ ನಿವೃತ್ತಿ ಪಡೆಯುವ ಮೊದಲು ಉತ್ತಮ ಶಿಕ್ಷಕಿ ಎಂಬ ಪ್ರಶಸ್ತಿಗೆ ಭಾಜನಳಾದಳು. ಶ್ರಮಕ್ಕೆ ತಕ್ಕ ಪ್ರತಿಫಲ ಸುಳ್ಳಲ್ಲ.